ಮೈ ಮೇಲೆ ಹೋಗ್ತಾರೆ, ನೋಡ್ಕೊಂಡು ಹೋಗಕ್ಕಾಗಲ್ವಾ? ಮಾಡ್ಕೊಂಡ್ಬಿಡು ಚಿನ್ನ. ತಂಗಿ ನನ್ ಕಾಲಿಗೆ ಬಿದ್ದಿದ್ಲು. ನಿಂಗ್ ಭಯ ಆದ್ರೆ ನನ್ನ ಹೆಸರು ಕೂಗು, ಇಲ್ಲ ಹಿಂದೆ ಇದ್ದೀನಿ. ಈ ಕ್ರೌಡಲ್ಲಿ ನಾನು ಕಿರ್ಚ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, I am great. Pavi tenth ಹೆಂಗ್ ಪಾಸ್ ಆಗ್ತಾಳ ಅನ್ನೋದೇ ಡೌಟ್ ನನ್ಗಂತೂ. ಸೌಂಡ್ ಮಾಡ್ತಾವನೆ ಹೆವಿ, ಬ್ಲಾಗ್ ಮಾಡ್ತಾ ಇದೀನಿ ಗೊತ್ತಾಗಲ್ವಾ? ಸರ್ವರಿಗೂ ಸುಸ್ವಾಗತ, welcome back to my YouTube channel Sandhya. ಏಯ್ ಬೊಗ್ಳೆ, ನಾನು ಆರಾಮಾಗಿ ಕುತ್ಕೊಂಡು ಎಡಿಟಿಂಗ್ ಮಾಡ್ತಿದ್ದೆ ಆಯ್ತಾ. ಕಾಯಕವೇ ಕೈಲಾಸ ಅನ್ನಂಗೆ ನಾನು ಎಡಿಟಿಂಗ್ ಮಾಡ್ತಿದ್ದೆ ಕುತ್ಕೊಂಡು. ನನ್ನ ತಂಗಿ ಆವಲಲ್ಲಿ ಜಾತ್ರೆ ನಡೀತಿದೆ, ಹೋಗ್ಬಿಟ್ಟು ಫುಲ್ ಹೊಟ್ಟೆ ಉರಿಸ್ತಾವಳೆ ತಿನ್ಕೊಂಡು. ಅವಳು ನನ್ಗೆ ಹೆಂಗ್ ಹೊಟ್ಟೆ ಉರ್ಸಿದ್ರು ನಾನು ಆ ಜಾತ್ರೆಗೆ ಹೋಗ್ತಿರ್ಲಿಲ್ಲ, ಎಡಿಟಿಂಗ್ ಮಾಡ್ತಿದ್ದೆ. ಆದ್ರೆ ಅವಳು ತಿನ್ಬಿಟ್ಟು ನನ್ಗೆ ಹೊಟ್ಟೆ ಉರಿಸ್ತಾವಳೆ. So which I can bear it. ತಿನ್ನೋ ವಿಷಯದಲ್ಲಿ ಸ್ವಲ್ಪ ಜಾಸ್ತಿ ಪ್ರಯಾರಿಟೈಸ್ ಮಾಡ್ತೀನಿ. ಇವಾಗ ಏನಂದ್ರೆ ಕೋಪ ಬಂದು ಇವಳು ವಿಡಿಯೋ ಕಾಲ್ ನಿಂಗೆ ಕಟ್ ಮಾಡಿ ಚೆನ್ನಾಗಿ ರೆಡಿಯಾಗಿ ನಾನು ಹೋಗ್ತೀನಿ. ನಮ್ಮಪ್ಪ ಬರೀ ಅವಳಿಗೆ ಮಾತ್ರ ಇಸ್ಕೊಟ್ಬಿಟ್ರೆ ನಾನು ಹೆಣ್ಮಗ್ಳಲ್ವಾ, ನನಗೂ ಇಸ್ಕೊಡ್ಬೇಕು. ಇವಾಗ ನಾನು ಜಾತ್ರೆಗೆ ಹೋಗ್ತಾ ಇದ್ದೀನಿ, ಮನೇಲಿ ಹೆಂಗಿರ್ಬೇಕು ಹಂಗಿದ್ದೀನಿ. ಈಗ ಹೊರಗಡೆ ಹೋಗ್ತಾ ಇದ್ದೀನಲ್ಲ, ಸೊ ಇವಾಗ ಚೆನ್ನಾಗಿ ರೆಡಿ ಆಗ್ಬೇಕು. ಚೆನ್ನಾಗಂದ್ರೆ ಅಟ್ಲೀಸ್ಟ್ ಚೆನ್ನಾಗಿರೋ ಡ್ರೆಸ್ ಹಾಕೊಂಡು ಚೆನ್ನಾಗಿ ಕಾಣ್ಬೇಕು. ಯಾವ ಡ್ರೆಸ್ ಹಾಕೊಳ್ಳೋದು ಗುರು? ಏನ್ ಗೊತ್ತಾ, ಎಲ್ಲಾದ್ರೂ ಹೋಗ್ಬೇಕಂದ್ರೆ ಫಸ್ಟ್ ಮೇನ್ ಪ್ರಾಬ್ಲಮ್ ಬಂದು ಯಾವ ಬಟ್ಟೆ ಹಾಕೊಳ್ಳೋದು ಅಂತ. ಪ್ರೀತಿಯ ಮುನ್ಸೂಚನೆ, ಅದು ಯಾಕೋ ಏನೋ ಸಾಂಗ್ ಇಷ್ಟ ಆಗೋಗಿದೆ. ಏನ್ ಸಾಂಗ್ ಗುರು, ಕನ್ನಡ. ಇವಾಗ ಯಾವ ಬಟ್ಟೆ ಹಾಕೊಳ್ಳೋದು ನಾನು? ಇವರು ಇರೋ ಮಾ, ನೀನ್ ಮಾ ನೀನ್ ಬೈಯುವಂತೆ, ನಾನು ಬೈಬೇಡ ಅಂತ ಎಲ್ಲೋ ಹೇಳಿಲ್ಲ, ಒಂದ್ ನಿಮಿಷ ಗೈಸ್. ಅಂಡ್ ಇವಾಗ ಈ ತರ ರೆಡಿ ಆಗಿದ್ದೀನಿ, ಜಸ್ಟ್ ಫೈವ್ ಮಿನಿಟ್ಸ್ ಅಲ್ಲಿ ರೆಡಿ ಆಗಿದ್ದೀನಿ ನಾನು. ಕೋಪ ಮಾಡ್ಕೊಂಡ್ಬಿಡು ಚಿನ್ನ. ಏನ್ ಏನ್ ಗುರಾಯಿಸ್ತೀಯಮ್ಮ? ಗೈಸ್, ಕೊನೆಗೂ ನಾನು ಆವಲಲ್ಲಿ ಜಾತ್ರೆಗೆ ಬಂದಿದ್ದೀನಿ. ಇಲ್ಲಿ ಏ ಸೌಂಡ್ ಮಾಡ್ತಾವನೆ ಹೆವಿ, ಬ್ಲಾಗ್ ಮಾಡ್ತಾ ಇದೀನಿ ಗೊತ್ತಾಗಲ್ವಾ? ಆನ್ ಮಾಡ್ತಾವನೆ, ನಾನು ಬ್ಲಾಗ್ ಮಾಡ್ತಾ ಇದೀನಿ ಗೊತ್ತಾಗಲ್ವಾ ಅವ್ನಿಗೆ ಸೈಲೆಂಟ್ ಆಗಿರ್ಬೇಕು ಅಂತ. ನಮ್ಮ ಪಪ್ಪ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾರೆ, ನಾನು ಐದ್ ನಿಮಿಷ ಅನ್ಬಿಟ್ಟು ಒಂದ್ ಅರ್ಧ ಅವರ್ ಆಯ್ತಪ್ಪ. ನಮ್ಮ ಅಪ್ಪ ಫೋನು ನನ್ನ ಹತ್ರನೇ ಇತ್ತು. ಅಯ್ಯೋ ದೇವ್ರನೇ ಗೊತ್ತಿಲ್ಲ ಅದ್ ಹೆಂಗ್ ಬ್ಲಾಗ್ ಮಾಡಕ್ ಹೋಗ್ತೀನಿ ಅಂತ. ನಾನು ವಾಯ್ಸ್ ಕೇಳಿಸುತ್ತಾ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ಆಕ್ಚುಲಿ ತೇಜಸ್ ಹತ್ರ ಮೈಕ್ ಕೇಳಿದ್ದೆ, ಬಟ್ ಅವನು ಸಿಟಿನಲ್ಲಿ ಇದ್ದಾನಂತ ಇವಾಗ, ಅದಕ್ಕೆ ಮೈಕ್ ಇಲ್ಲ ನನ್ನ ಹತ್ರ. ಒಂದ್ ಮೈಕ್ ಫಸ್ಟು ತಗೊಬೇಕು, ತಗೊಂತೀನಿ. ಈ ವ್ಲಾಗ್ ಅಲ್ಲಿ ನೀವು ಒಂದು ಫ್ಯಾನ್ ಏನದು ಫ್ಯಾನ್ ಬೇಸ್ ಕ್ರಿಯೇಟ್ ಮಾಡಿದಿರ ನನ್ನ ತಂಗಿಗೆ. ಯಾವ್ದೇ ವ್ಲಾಗ್ ಅಲ್ಲಿ ಅವಳಿರ್ಲಿ ಹೇಳ್ತಾಳೆ ನನ್ಗೆ, ನನ್ನಿಂದಾನೆ ಅಮ್ಮ ವ್ಲಾಗು ಅಂತ ಹೇಳ್ತಾಳೆ ಇವಾಗ. ಸೊ ಎಸ್, ಈ ವ್ಲಾಗ್ ಅಲ್ಲಿ ನೀವು ಮಿನಿ ಪಿಚಾಚಿ ನನ್ನ ತಂಗಿನ ನೋಡ್ಬೋದು. ಅಂಡ್ ನನ್ ಗಾಡಿನೂ ನಾನು ಅಲ್ಲಿ ನಿಲ್ಸಿದೀನಿ, ತುಂಬಾ ದೂರ ನಿಲ್ಸಿದೀನಿ. ಗಾಡಿ ಇದೆ ಗುರು ಇಲ್ಲಿ, ನಂಗೆ ಗೊತ್ತಿರ್ಲಿಲ್ಲ ಅವಳಲ್ಲಿ ಜಾತ್ರೆ ಇಷ್ಟು ದೊಡ್ಡದಾಗಿರುತ್ತೆ ಅಂತ. ಫಸ್ಟ್ ಟೈಮ್ ನಾನು ಬರ್ತಿರೋದು ಅವಳಲ್ಲಿ ಜಾತ್ರೆಗೆ. ಎಷ್ಟೊತ್ತಾಯ್ತು ನಿಂಗೆ? ಅಪ್ಪನ ಹತ್ರ ನಾನು ಬೈಸ್ಕೊಂಡಿದ್ದು, ಅಪ್ಪನೇ ತಾನೇ ಬೈದಿದ್ದು. ಹೆವಿ ಸೌಂಡ್, ಸ್ವಲ್ಪ ಜೋರಾಗಿ ಕಿರ್ಚು, ಅವ್ರಿಗೆಲ್ಲ ಬಿಲ್ಡಪ್ ಕೊಟ್ಟಿದ್ದೀನಿ ನೀನ್ ನನ್ ವ್ಲಾಗಲ್ಲಿ ಇರ್ತೀಯ ಅಂತ. ಸಲ ಜೋರಾಗಿ ಮಾತಾಡೆ.
ನಿಂದೇ ಪಾರ್ಟಿ ಇವತ್ತು. ಗೈಸ್, ಅಗೇನ್ ನನ್ನ ಸ್ಟೋರೇಜ್ ಫುಲ್ ಆಗಿ ಈ ಫೋನಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆ ಫೋನಲ್ಲಿ ಎಲ್ಲಿ ತನಕ ರೆಕಾರ್ಡ್ ಆಗಿದೆ ಅಂತಾನೂ ಗೊತ್ತಿಲ್ಲ. ಸುಮ್ಮನೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ಫೋನ್ ಆಮೇಲೆ ಹಿಂಗ್ ತಿರುಗಿ ನೋಡ್ತೀನಿ, ಸ್ಟೋರೇಜ್ ಫುಲ್. ಆಗಲ್ಲ ನಂಗೆ ಐಫೋನ್ ಬಾಧೆ. ಸೊ ಈ ವ್ಲಾಗ್ ಅಲ್ಲಿ ನೀವು ನೋಡ್ಬೋದು ನನ್ನ ತಂಗಿ ಮಿನಿ ಪಿಚಾಚಿ ಪವಿತ್ರನ. ಈ ನಡುವೆ ಇವಳು ಸ್ವಲ್ಪ ಬಿಲ್ಡಪ್ ಕೊಡ್ತಾಳೆ, ಅವಳಿಂದಾಗಿ ನನ್ನ ವ್ಲಾಗ್ಸ್ ಓಡುತ್ತೆ ಅದು ಇದು ಅಂತ. ಅದೆಲ್ಲ ಭ್ರಮೆ ಅಂತ ಅವಳಿಗೂ ಸ್ವಲ್ಪ ತಿಳಿಸ್ಬಿಡಿ. ಈ ವ್ಲಾಗ್ ಒನ್ ಲ್ಯಾಕ್ ಓಡುತ್ತಾ ಹೇಳು.
ಏ ಆ ಕಡೆ ಹೋಗ್ತೀರಾ? ಈ ಪಾರ್ಟಿ ಕಡೆ ಬನ್ನಿ.
ಏ ಗೈಸ್, ಫಸ್ಟ್ ಟೈಮ್ ನಾನು ಆವಲಹಳ್ಳಿ ಜಾತ್ರೆಗೆ ಬಂದಿರೋದು ಅಂಡ್ ಇಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಆದ್ರೂ ಒಂಥರ ಡಗ್ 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 ಅಂತಿದೆ ಹಾರ್ಟ್. ಯಾಕಂದ್ರೆ ಇಷ್ಟು ಜನದ ಮಧ್ಯೆ ವ್ಲಾಗ್ ಮಾಡ್ಬೇಕಂದ್ರೆ ಅಂದ್ರೆ is not simple. ತೇರ್ ತೇರ್ ನೋಡಿ, ದೇವಸ್ಥಾನ ಮುನೇಶ್ವರ ದೇವಸ್ಥಾನನ ಸಗದಾಗಿ ರೆಡಿ ಮಾಡೋರು ನೋಡಿ. ನಾನು ಆರಾಮಾಗಿ ಮನೇಲಿದ್ದೆ, ನನ್ನ ತಂಗಿ ಕರೆದ್ಲು. ಇವಾಗ ನನ್ಗೆ ಏನೇನ್ ಬೇಕೋ ಎಲ್ಲ ಅವಳೇ ಇಸ್ಕೊಡ್ತಾಳೆ. ಹಾ, ನಾನೇ ಇಸ್ಕೊಡ್ತೀನಿ, ಕಾಸು ಮಾತ್ರ ನಿಂದು. ಕಾಸು ನಂದಂಗಾಗುತ್ತೆ ಪವಿ. ಗೈಸ್, ನಾನು ಎಷ್ಟು ಇವಾಗ ಬಡ ಇದ್ರಲ್ಲಿ ಇದ್ದೀನಿ ಅಂದ್ರೆ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಅಂಗಡಿಗಳಿದೆ. ಏ, ನೀನ್ ಸ್ವಲ್ಪ ದೂರ ನಿಂತ್ಕೊಂಡ್ ಮಾತಾಡೆ, ಮುಖ ಬೆಳ್ಳಗ್ ಕಾಣೋದ್ ಬೇಡ್ವಾ? You not you not ಬಿಳಿ, you are ಕರಿ. ನಾವಿವಾಗ ಜುಮ್ಕಾ ಇಸ್ಕೊಳಕ್ ಹೋಗ್ತಾ ಇದೀವಿ. ಜುಮ್ಕಾ
ಆಮೇಲೆ ಆಮೇಲೆ
ನಮ್ಮ ಅಪ್ಪ ಅಂತ ನನ್ ಜುಮ್ಕಾ ಅಂದಾಗೆಲ್ಲ ಹೋಗೋಗ್ ಹೋಗ್ ಆಮೇಲೆ ಆಮೇಲೆ ಅನ್ನತ್ತೆ. ಪಾಪ ನನ್ ಜುಮ್ಕಾ ಇಸ್ಕೊಬೇಕು ಪಾಪ. ಒರಿಜಿನಲ್ ಏನ್ ಬೇಡ ನನ್ಗೆ. ಒರಿಜಿನಲ್ ಇಸ್ಕೊಂಡ್ರೆ ಒಂದೇ ಡಿಸೈನ್ ನ ಇಡೀ ಜಾಯಮಾನ ಹಾಕೊಬೇಕು. ಡೂಪ್ಲಿಕೇಟ್ ಇಸ್ಕೊಂಡ್ರೆ ನಂಗೆ ಯಾವಾಗ ಬೇಕು ಯಾವ್ದು ಬೇಕೋ ಅದು ಹಾಕೊಬೋದು. ನಮ್ಮ ಅಮ್ಮನೂ ಅದೇ ಹೇಳುತ್ತೆ, ನನ್ ಮದ್ವೆಗೆ ಆ ತರ ಒಂದ್ ಲಾರಿ ಫುಲ್ ಬರೀ ಮೆಟಲ್ ಜುಮ್ಕಾಸ್ ಇಸ್ಕೊಡುತ್ತಂತೆ. ನಾನು ಓಕೆ ಅಂದಿದ್ದೀನಿ. ಈ ಜಾತ್ರೆಲಿ ನಾನ್ ಕಳ್ದೋಗ್ತೀನೋ ಇಲ್ಲ ಪವಿ ನೀನೇ ಕಳ್ದೋಗ್ಬೋದು.
ನಾನ್ ನಿನ್ಗಿಂತ ಹೈಟ್ ಇದ್ದೀನಿ.
ಸೊ ನಾನೇ ಕಳ್ದೋಗ್ಬೋದು. ಸೊ ಇವಾಗ ನಾವ್ ಹಿಂಗೆ ನಡ್ಕೊಂಡು ಹೋಗ್ತಿರ್ತೀವ, ಏನಾದ್ರು ತಿಂತೀವಪ್ಪ? ಮೇಡಮ್ ಎಲ್ಲಿ ಹೋಗ್ತಾ ಇದ್ದೀರಾ ಮೇಡಮ್?
ನಾವು ಏನಾದ್ರು ತಿನ್ನೋದಕ್ಕೆ ಏನಾದ್ರು
ಫಸ್ಟ್ ತಿನ್ನೋ ಕಡೆ ಹೋಗ್ತಾಳಂತೆ ನನ್ನ ತಂಗಿ. ಏನ್ ತಿಂತೀಯಾ
ಫಸ್ಟು ಊಟ ಮುಖ್ಯ
ಜೀವನದಲ್ಲಿ? ನಾವು ಬದುಕಿರೋದೇ ತಿನ್ನಕ್ಕೆ.
ಊಟ ನಿದ್ದೆ, ಊಟ ನಿದ್ದೆ ಜಾಸ್ತಿ ಮುಖ್ಯ.
ಓದೋ ಪವಿ ಬೇಡ ಬೇಡ ಬೇಡ. ಪವಿ ಟೆಂತ್ ಹೆಂಗ್ ಪಾಸ್ ಆಗ್ತಾಳ ಅನ್ನೋದೇ ಡೌಟ್ ನನ್ಗಂತೂ. For hundred percent like just pass ಆದ್ರೂ ಆಗ್ತೀಯ ಅಲ್ವೇನೆ? ನೀನು ಜಾತ್ರೆ ಹೇಳು ಪವಿ, ಅಟ್ಲೀಸ್ಟ್ ಜಾತ್ರೆದಲ್ಲಾದ್ರೂ ನಿಜ ಹೇಳು, ಪಾಸ್ ಆಗ್ತೀಯ ತಾನೆ? ಫೇಲ್ ಆಗಿದ್ರೆ ಹೇಳು, ಆ ಬುಕ್ಸ್ನೆಲ್ಲ ನಾನು ಗುಜ್ರಿ ಅಂಗಡಿಗೆ ಹಾಕಲ್ಲ. ನಾನೇ ಹಾಕ್ತೀನಿ, ನಾನೇ ಹಾಕ್ತೀನಿ, ನಾನೇ ಹಾಕ್ತೀನಿ. ಈ ಕ್ರೌಡಲ್ಲಿ ನಾನು ಕಿರ್ಚ್ಕೊಂಡ್ ಮಾತಾಡ್ತಾ ಇದ್ದೀನಲ್ಲ, I am great. ಈ ಮೈ ಮೇಲೆ ಹೋಗ್ತಾರೆ, ನೋಡ್ಕೊಂಡು ಹೋಗಕ್ಕಾಗಲ್ವಾ? ಹಿಂಗೆಲ್ಲ ಆದಾಗ ತೆಗ್ದೊಂದ್ ಕೊಡ್ಬೇಕು ಅನ್ಸುತ್ತೆ.
ಲೇಡಿ ಬೋಂಡ್ ಅಂತ ಅಷ್ಟಕ್ಕಿಲ್ದಂಗೆ ಹಾಕೊಂಡ್ಬಿಟ್ಟಿದೀವ ಪವಿ. ಇವಾಗ ಫಸ್ಟ್ ನಾವು ತಿಂತಿರೋದು ಜಿಲೇಬಿ ಜಿಲೇಬಿ ಜಿಲೇಬಿ. ಇವತ್ತು ನಮ್ಗೆ, ನಮ್ಮ ಹೊಟ್ಟೆಗೆ, ನಮ್ ಫನ್ಗೆ, ನಮ್ ಎಂಜಾಯ್ಮೆಂಟ್ಗೆ ಸ್ಪಾನ್ಸರ್ ಯಾರು ಮಾಡ್ತಿರೋದು ಅಂದ್ರೆ ಅಪ್ಪ.
ನಮ್ಮಪ್ಪ.
I love you ಪಾ.
ಓ,
ಅಪ್ಪ ನೋಡಪ್ಪ.
ಜೋಬ ಖಾಲಿ ಆಗತ್ತಾಗ ಅಲ್ಲೇ ಇವ್ರಿ, ಜೇಬ್ ಖಾಲಿ ಆದ್ಮೇಲೆ.
ಯಾವಾಗೂ I love you ಪಾ. ಯಾವಾಗ ಯಾವಾಗ್ಲೂ I love you.
ಏಯ್.
ಇಡಿ ಇಡಿ ಸಂಧ್ಯಾ. ಗೈಸ್, ಇವಳು ನನ್ ಚಪ್ಪಲಿ ಹಾಕೊಂಡು ಬಿಡೆ.
ಏಯ್, ಅದಲ್ಲ, ಅದು ಹೈಟ್ ಇದೆ, ಇದು ಕುಳ್ಳಿ ಇದೆ. ಅವಾಗಾದ್ರೂ ಹೈಟ್ ಕಾಣಿಸ್ತೀಯ ಅಂತ ಏನೋ ಕುಳ್ಳಿ.
ಅದೇನಂದ್ರೆ ಅದು ಇದೊಂಚೂರು ಇಟ್ಟಿದೆ, ಅದೊಂಚೂರು ಫ್ಲಾಟ್ ಇದೆ, ಅದಕ್ಕೆ ನಾನು ಇದು ತಗೊಂಡೆ. ಯಾಕಂದ್ರೆ ಇವಳು ಇರೋದೇ ಹೈಟು ನನ್ಗಿಂತ.
ಸರಿ ಬಾ.
ಆ ಚಪ್ಪಲಿ ಹಾಕೊಂಡು ಇನ್ನೂ ಹೈಟ್ ಕಾಣ್ತಾಳೆ. That is not fair ಅಲ್ವಾ? ಅಂಡ್ ಬಿಸಿ ಬಿಸಿ ಇದೆ ಜಿಲೇಬಿ. ನಾನು ಫಸ್ಟ್ ಟೈಮ್ ಈ ರೈಡ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದು ಬಂದು ಈ ತರದ್ದೇ. ಈ ತರ ರೈಡಲ್ಲೇ ಫಸ್ಟ್ ನಾನು ಇದೆಲ್ಲ ಟ್ರೈ ಮಾಡಿದ್ದು. ಆದ್ರೆ ನೂರ್ ನೂರು ರೂಪಾಯಿ ಅಂತ ನನ್ಗೆ ಇರಿಟೇಟ್ ಮಾಡ್ತಾರೆ ಇಲ್ಲಿ. ಆರಾಮಾಗಿ ನೆಮ್ಮದಿ ಬ್ಲಾಗ್ ಮಾಡಕ್ ಆಗ್ತಾ ಇಲ್ಲ ಅಲ್ಲ. ಜಾತ್ರೆಗೆ ಬಂದು ಬ್ಲಾಗ್ ಮಾಡಿ ಇವರೆಲ್ಲ ಇರಿಟೇಟ್ ಮಾಡ್ತಿದ್ದಾರೆ ಅಂತ ಹೇಳ್ತೀನಲ್ಲ, ನಾನೇ ಗ್ರೇಟ್. ಇವಾಗೇನೋ ಇದು ಈಸ್ಕೊಂತಾಳಂತೆ ನನ್ ತಂಗಿ.
ಬರೀ ಪಿಂಕಿ ಐತೆ.
ನನ್ ತಂಗಿ ಇವಾಗ ಅದನ್ನ ಈಸ್ಕೊಂತಿದ್ದಾಳೆ.
ಬೇಡ.
ಸೈಕೋ ಸೈಕೋ ಅಂದ್ರೆ ಇವಳೆ. ಅವಳಗ್ ಬೇಡವಂತೆ.
ಪಿಂಕಿ ಐತಪ್ಪ.
ಬಿಡು, ನಿನ್ ಕಾಸು ಉಳಿತು, ನಡಿ ಹೋಗೋಣ. ಜಾಸ್ತಿ ಜಿಲೇಬಿ ತಿನ್ನೋದನೆ ನಮ್ಮ ಅಪ್ಪನೇ. ನಮ್ಮ ಅಪ್ಪಂಗೆ ಆಕ್ಚುಲಿ ಜಿಲೇಬಿ ಇಷ್ಟ.
ಏಯ್,
ಯಾಕಂದ್ರೆ ನಮ್ಮ ಅಮ್ಮಂಗೆ ಇಷ್ಟ, ಅದಕ್ಕೆ ನಮ್ಮ ಅಪ್ಪಂಗೆ ಇಷ್ಟ. ಇವರಿಬ್ರು ಲವ್ ಸ್ಟೋರಿ ದಿನ ಹೇಳ್ತೀನಿ.
ಅಂತ ಇದೀಯಾ?
ನಮ್ಮ ಅಪ್ಪ ಅಮ್ಮಂದು ಲವ್ ಸ್ಟೋರಿನ ಅರೇಂಜ್ ಮ್ಯಾರೇಜ್ ಅಂತ ರಿವೀಲ್ ಮಾಡ್ಬಿಡ್ತೀನಿ ಪಾಪ. ಆ ಇಷ್ಟ್ ದಿನ ನಾನು ಬಚ್ಚಿಟ್ಕೊಂಡಿದ್ ಸತ್ಯನ ರಿವೀಲ್ ಔಟ್ ಮಾಡ್ಬಿಡ್ತೀನಿ. ಯಾಕೋ ನಮ್ ಪವಿನ ಇದ್ರೊಳಗಡೆ ಹಾಕ್ಬಿಟ್ಟು ಈ ಗೇಮ್ ಆಡ್ಸ್ಬೇಕು ಅಂತ ಅನ್ನಿಸ್ತಿದೆ.
ಇದು ದೊಡ್ಡ ದೊಡ್ಡ ಆಟ ಆಡ್ಬಿಟ್ಟಿದೀನಿ ನಾನು.
ಭ್ರಮೆನಲ್ಲಿ ಬದುಕ್ತಾರೆ ಜನ. ಇದು ಇವಾಗ ಬಿಡ್ತೀನಲ್ಲ, ಗೊತ್ತಾಗುತ್ತೆ ಎಷ್ಟು ಇದೆ ತಾಕತ್ತು ಅಂತ. ಆಕ್ಚುಲಿ ನಾನು ಸಿಕ್ಕಾಪಟ್ಟೆ ಧೈರ್ಯಶಾಲಿ, ಯಾಕಂದ್ರೆ ಹೆವಿ ಗೇಮ್ಸ್ ಆಡಿದೀನಿ ಈ ತರ ಥ್ರಿಲ್. ನಾನು ಈ ಎಲ್ಲೇ ಅದ್ ಗೇಮು ಆ ಈ ಗೇಮ್ ಆಡೋಣ ಅಂತ, ಡ್ರ್ಯಾಗನ್ ಗೇಮ್ ಆಡೋಣ ಅಂತ ನಾನು. ನೀನ್ ಯಾವ ಗೇಮ್? ನನ್ ತಂಗಿ ಅದಾಡ್ತಾಳಂತೆ. ನಾನು ವ್ಲಾಗ್ ಮಾಡ್ಬೇಕು ಅಂತ ಬಂದೆ, ಬಟ್ ಆಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಜನ. ನಾನು ಅವಾಗ್ಲೇ ಬರ್ಬೇಕಿತ್ತು, ಒಂದ್ ಸ್ವಲ್ಪ ಜನ ಕಮ್ಮಿ ಇದ್ರಂತೆ. ನಮ್ಮ ಹುಡುಗಿ ಏನೋ ಮಾತಾಡ್ತಾಳೆ ಅಂತೀರಾ? ಗೈಸ್, ನನ್ ತಂಗಿ ಇದಾಡ್ಬೇಕಂತೆ. ಅನ್ಫಾರ್ಚುನೇಟ್ಲಿ ನನಗೆ ಬೇಡ ಅನ್ಸ್ತಿದೆ. ನನಗೆ ಬದುಕೋ ಆಸೆ ಇದೆ.
ಏನ್ ಉದ್ಧಾರ ಮಾಡ್ತೀಯ ಬದುಕಿ?
ಪವಿ ಬಾ, ಪವಿ ಬೇಡ. ನಾನು ಹೆವಿ ಸ್ಟ್ರಾಂಗ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಬೈದೆ ಇಲ್ಲೋಗಿ ಇದಾಡಷ್ಟು ಸ್ಟ್ರಾಂಗ್ ಇಲ್ಲ ಅನ್ಸುತ್ತೆ ನಾನು. ಕ್ಯೂ ಸ್ವಲ್ಪ ಜಾಸ್ತಿ.
ಎಲ್ಲ ಕ್ಯೂ ನಿಂತಿದ್ದಾರೆ, ಅದ್ರಲ್ಲಿ ಹೋಗ್ಬೇಕಾ?
ಲೇ ಪವಿ, ತಿರುಪತಿ ಕ್ಯೂಗಿಂತ ಜಾಸ್ತಿ ಇದೆ ಈ ಟಿಕೆಟ್ ತಗೊಳ್ಳೋ ಕ್ಯೂ. ಲಾಸ್ಟ್ ಆಪ್ಷನ್ ಏನಮ್ಮ? ನಮ್ ಪವಿ ಲಾಸ್ಟ್ ಆಪ್ಷನ್ ಇದಾಡ್ತಾಳೆ. ಯಾವಾಗ್ಲೂ.
ಜಾತ್ರೆಲಿ ಕೈ ಬಿಟ್ಟು ಬಿಟ್ಟು ಹೋಗ್ತಾಳೆ. ತೆಗ್ದೊಂದ್ ಬಿಟ್ಟ ಅಂದ್ರೆ ನೋಡ ಹೋಗ್ತ್ಯಾ? ಕೈ ಕೈ ಹಿಡ್ಕೋ.
ಹ್ಯಾಪಿಯಾಗಿದೆ ನಮ್ಗೆ ಈಗ ಜೀವನದಲ್ಲಿ ಖುಷಿಯಾಗಿದೆ.
ನಾನು ರಶ್ ಐತೆ, ಏನ್ ಆಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮಪ್ಪ ಎಲ್ಲಿ? ನಮ್ಮಪ್ಪ ಅಲ್ಲಿ. ನಮ್ಮಪ್ಪ ಸುಮ್ನೆ ಹೋಗ್ತೈತೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ರಶ್ ಐತೆ.
ಮತ್ತೆ ಅದೇ ಇದ್ದಿದ್ದು.
ಬಾ, ಅದಾಡ್ಬಿಡೋಣ ಬಾ.
ಮಿನಿ ಬ್ಲಾಗರ್ ಒಂದು ಬ್ಲಾಗ್ ಮಾಡಿ ಅವಳೇ ಬ್ಲಾಗ್ ಮಾಡ್ತಾ.
ಏ ಮೀ ಫಸ್ಟ್.
ಅಟ್ಲೀಸ್ಟ್ ನಾನು ಕಾಣೋ ತರ ಆದ್ರು ಪವಿ ಫಸ್ಟ್ ಕ್ಯಾಮ್ರಾ ಹೆಂಗ್ ಇಟ್ಕೋಬೇಕು ಅಂತ ಕೇಳಿ, ಆಮೇಲೆ ಬ್ಲಾಗ್ ಮಾಡು. ಇದಾಡ್ಬೇಕಂತ. ಏ ಬಾರ್ಲೆ ಬಾರೆ ಬಾರೆ, ಸೂಸೈಡ್ ಮಾಡ್ಕೋಬೇಡ ಬಾ ಪವಿ. ಇದಕ್ಕೆ ಹೋಗು ಪವಿ, ನೀರಲ್ಲಿ ಬೀಳು ಬಾ ಪವಿ. ಸೂಸೈಡ್ ಅಲ್ಲಿ ಮಾಡ್ಕೊಂಬೇಡ, ಇಲ್ಲಿ ಬಿದ್ದ ನೀರು ಹೋಗೋಗು. ಅಲ್ಲಿರೋ ನೀರ್ನ ಸಡನ್ ಹಿಂಗ್ ಹಾಕಿದ್ಲು. ಏನಾಯ್ತು ಅಂತ ಹೇಳೋರ್ಗೆ.
ಏನೋ ಆಗ್ಲಿ.
ಆಕ್ಚುಲಿ ಪವಿ ನೀರ್ ಹಾಕಕ್ ಹೋದ್ಲು, ಮುಖದ ಮೇಲೆ ನೀರೆಲ್ಲ ಬಿತ್ತು, ಏಟಾಯ್ತು.
ಅಲ್ಲ.
ಏಟಾಗಿ ಇವಾಗ ಅದು ಗಾಯ ಆಗಿತ್ತಲ್ಲ, ಅಲ್ಲೇ ಏಟಾಯ್ತು. ಅದಕ್ಕೆ ಕಾಲಿಗೆ ಬಿದ್ದಿದ್ಲು. ಅದಕ್ಕೆ ಎಲ್ಲಿ ಬಿದ್ದಿದೆ ಚಿನ್ನಿ? ಇನ್ನು ಆಚೆ ಬಂದಿದೀವಲ್ಲ, ಇಲ್ಲೆಲ್ಲ ಕಿರ್ಚಾಡಕ್ ಆಗಲ್ಲ ಅಂತ ಕಂಟ್ರೋಲ್ ಆದೆ. ಏನಂತ್ಯ? ಇಲ್ಲಾಂದ್ರೆ ನೀನ್ ಹುಟ್ಲಿಲ್ಲ ಅನ್ಸ್ಬಿಡ್ತಿದ್ದೆ ಕಣೆ ನಿಜ.
ಅಳು ಬಂದರೂ ಅಳಬಾರದು.
ಇವಾಗ ಇದನ್ನ ಆಡ್ತಾವಳೆ ಫೈನಲಿ. ಯಾರು ಕಿರ್ಚ್ತಾ ಇಲ್ಲ, ಅಷ್ಟೊಂದು ಭಯ ಆಗ್ತಿಲ್ಲ ರಶ್ ಕಮ್ಮಿ ಇದೆ ಅಂತ ನಾವ್ ಇದನ್ನ ಆಡ್ತಾ ಇದೀವಿ.
ಅಂದ್ರೆ ಇಲ್ಲಿ ಏನ್ ಗೊತ್ತಾ,
ಪವಿ ನಿನ್ ರಿಯಾಕ್ಷನ್ ಹಿಡಿಬೇಕು ಪವಿ. ಒಂದು ಎರಡು ನಾನೂರು ರೂಪಾಯಿ ಗಯ.
ನಾಲ್ಕು ಜನ ಯಾರು? ಓ, ನೀನು
ನಡಿ ನಡಿ ನೀನು.
ಗೈಸ್ ಆಕ್ಚುಲಿ ಒಳ್ಳೆ ಸೀನ್ ಇತ್ತು. ನನ್ ತಂಗಿ ನನ್ ಕಾಲಿಗೆ ಬಿದ್ದಿದ್ಲು. ಬೇಡ್ಕೊಂಡ್ರು ಅವಳು ನನಗೆ ಕಾಲಿಗೆ ಬೀಳಲ್ಲ. ಅವಳು ನನ್ ಕಾಲಿಗೆ ಬೀಳೋದು ಇಸ್ ತುಂಬಾ ರೇರ್ ಆಯ್ತಾ ಅಂತ. ಅಂತದ್ರಲ್ಲಿ ನಾನು ಬೇಡ್ಕೊಂಡ್ರು ಬೀಳ್ದಿರೋಳು ಹೆಂಗೋ ಬಿದ್ದಿದ್ಲು. ನಮ್ಮ ಅಪ್ಪನ್ ವಿಡಿಯೋ ಹೊಡಿ ಅಂದ್ರೆ ಕರೆಕ್ಟ್ ಹಿಡ್ದಿಲ್ಲ. ಬಚಾವಾಗೋದೆ ಕಣೆ ನೀನು. ಸರಿ ನೋವಾಯ್ತಾದ್ರೆ. ಆಕ್ಚುಲಿ ನೀಗ್ ಇಲ್ಲಿ ಏಟಾಗಿದೆ, ಇಲ್ಲೇ ಬಿತ್ತು. ನಮ್ ಪವಿ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಕಾದ್ರೂ ಫೋನ್ನ ಗಟ್ಟಿಗೆ ಇಟ್ಕೊಂತೀನಿ. ನನ್ ಫುಲ್ ಒಪ್ಪಿದೆ ನಿನ್ ಕಿರ್ಚ್ತೀಯ ಅಂತ.
ಕಿರ್ಚಿ, ನಾನ್ ಬೇಕು ಬೇಕು ಅಂತ ಕಿರ್ಚೋದು. ಅದು ಎಂಟರ್ಟೈನ್ಮೆಂಟ್.
ಇದೆಲ್ಲ ನಂಬಕ್ ಹೋಗ್ಬೇಡಿ ನೀವು. ಆಕ್ಚುಲಿ ಅವಳು ಭಯ ಆಗಿ ಕಿರ್ಚೋದು ಅಲ್ಲ. ಅದ್ ಯಾವಾಗಿಂದ ಮರ್ಯಾದೆ ಎಲ್ಲ ನಿನ್ಗೆ? ಎಲ್ಲಾರು ಕುತ್ಕೊಂಡ್ಬಿಟ್ಟಿದ್ದಾರೆ. ಪವಿ ಪವಿ ಯಾರ್ಯಾರು?
ನಾನು ನೀನು
ಇನ್ನ ಎರಡೇ ಇದ್ದಿದ್ದು, ಎರಡರಲ್ಲಿ ನಾವು ಆಕ್ಯುಪೈ ಮಾಡ್ಬಿಟ್ವಿ. ಹಾಯ್ ಹಾಯ್, ನಾನು ಪವಿ ಇಲ್ಲಿ ಕೂತಿದೀವಿ. ಪವಿ
ಏ, ನೀವು ಇಲ್ಲಿ ಬರ್ಬೇಕಾಗಿತ್ತು, ನಾವ್ ಇಲ್ಲೇ ಇರ್ಬೇಕಾಗಿತ್ತು.
ಯಾಕೆ
ಸುಮ್ಮನೆ ಇರೋ.
ಇವಾಗ ಸ್ಟಾರ್ಟ್ ಆಗ್ಬಿಡುತ್ತೆ.
ಸರಿ, ಇಲ್ಲಿ ಬಿಟ್ಟು ನೋಡೋಣ ಇರು.
ನಮ್ಮಪ್ಪ ಏನ್ ಸಗದಕ್ಕಂತವ್ರಲ್ಲ ಪಾಪ.
ನಮ್ಮಪ್ಪ ಹ್ಯಾಂಡ್ಸಮ್.
ನಮ್ಮಪ್ಪ ಹ್ಯಾಂಡ್ಸಮ್, ನಮ್ಮಪ್ಪ ಬ್ಯೂಟಿಫುಲ್, ನಮ್ಮಪ್ಪ ಗುಡ್ ಲುಕಿಂಗ್. ನಮ್ಮಪ್ಪ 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 ಇಲ್ಲ ಗೈಸ್, ಐಸ್ ಕ್ರೀಮ್ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದ್ರೆ ನಾನು ಲೇಟ್ ಆಗಿ ಬಂದಲ್ಲ, ನಮ್ಮಪ್ಪ ಇನ್ನೂ ಕೋಪದಲ್ಲಿದ್ದಾರೆ, ಅವ್ರು ಸ್ವಲ್ಪ ಸಮಾಧಾನ ಆಗ್ಲಿ ಅಂತ ಐಸ್ ಕ್ರೀಮ್ ಹಾಕ್ತಾ ಇದ್ದೀನಿ.
ಅಪ್ಪ
ಅಪ್ಪ, ನಿಂಗ್ ಭಯ ಆದ್ರೆ ನನ್ನ ಹೆಸರು ಕೂಗು, ಇಲ್ಲ ಹಿಂದೆ ಇದ್ದೀನಿ.
ನಂಗೆ ಭಯ ಆಗುತ್ತಪ್ಪ.
ಅ- ಅದೇ ಭಯ ಭಯ ಎಲ್ಲ ಪಡ್ಬೇಡ.
ನಮ್ಮ ಅಪ್ಪ ಪುರದಲ್ಲಿ ಕರ್ಕೊಂಡು ಹೋಗಿಲ್ಲ ನಾನು.
ಆ ನಮ್ಮ ನಮ್ಮಪ್ಪ ಕರ್ಕೊಂಡ್ ಬಂದವ್ರೆ.
ನೀ ಕರ್ ಇಲ್ಲ ಇಲ್ಲ, ನನ್ ಮಗ್ಳು ಕರ್ಕೊಂಡು ಹೋಗ್ತಾವಲ್ಲ.
ಅದೇ ಮೊಬೈಲ್ ಹುಷಾರು ಅನ್ನ. ಅಪ್ಪ ನಿನ್ ಮೊಬೈಲ್ ಮೊದ್ಲೇ ನೋಡು.
ಪಟ್ಟ ಮೊಬೈಲ್ ಹುಷಾರು.
ಅಪ್ಪ
ಅಪ್ಪ ನನ್ಗೇನಾದ್ರೂ ಪರವಾಗಿಲ್ಲ ಮೊಬೈಲಾ?
ನಿನಗೇನಾಗುತ್ತೆ?
ನೀ ಚೆನ್ನಾಗಿದೆ, ಮೊಬೈಲ್ ಚೆನ್ನಾಗಿರುತ್ತೆ.
ಸೋ ಮೀನ್ ನನಗೆ ಗೊತ್ತಿಲ್ಲ, ನಮ್ಮ ಅಪ್ಪನ ಫೋನ್ ಇಟ್ಕೊಂಡಿದ್ದೀನಿ.
ಅದು ಹಿಂಗೆ
ಬೇಬಿ ಭಯ ಆಗ್ತದೆ.
ಇಲ್ಲ ಇಲ್ಲ ಇಲ್ಲ, ಮೊಬೈಲ್ ಬಿಡಲ್ಲ ನಾನು, ಮೊಬೈಲ್ ಕರೆಕ್ಟ್ ಆಗಿ ಇಟ್ಕೊಂತೀನಿ. ಏ ಇವ್ನೇ ಸ್ಟೆಪ್ ಸ್ಟೆಪ್ ಹೊಡಿತಾವ್ನೆ.
ಒಂದೇ ನಂಬರು, ಒಂದೇ ನಂಬರು
ಇಲ್ಲ ಗೈಸ್, ನಾನು ಫೋನ್ ನ ಗಟ್ಟಿಗೆ ಇಟ್ಕೊಂತೀನಿ. ಅಮ್ಮ
ಇರ್ತಾನಿಲ್ಲ, ಮೇಲೆ ಇರ್ತಾನೆ.
ಇಲ್ಲ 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 ಇಟ್ಕೊಂತೀನಿ. ಏನಿಲ್ಲ, ತಿರುಗ್ತಿದ್ದೀನಿ ಅಷ್ಟೇ ನಾನು.
ನಾನು ನಾನು ದೊಡ್ಡ ದೊಡ್ಡ ಆಟಗಳು ಆಡ್ಬಿಟ್ಟಿದೀನಿ.
ನಾನು ಗಾಡಿ
ಇದೆಲ್ಲ ನನಗೆ ಏನೂ ಇಲ್ಲ.
ನಮ್ ಪವಿ ಕಿರ್ಚಲ್ವಾ ಅನ್ನೋದೇ ಡೌಟ್ ನನ್ಗೆ.
ಇವಾಗ ಇನ್ನೊಂದು ಐದು ನಿಮಿಷ ಎಲ್ಲ ಜೋರಕ್ಕೆ ಕಿತ್ತಾರೆ ಇವಾಗ.
ಇನ್ನೊಂದೇನಂದ್ರೆ ನಾವು
ಬೀಳ್ತಾ ಇದೆ, ನೀನು ಮೊದ್ಲೇ ಅಟಕ್ಕಿದ್ದೀನಿ.
ಲೇ, ಅದು ಈ ಕಡೆ ಬಂದ್ರೆ ನಾನು ಈ ಕಡೆ ಬಿದ್ರೆ ಆ ಕಡೆಗೆ ಹೋಗ್ಲಿ. ಅಲ್ಲ, ನನ್ ತಂಗಿ ಲಾಜಿಕ್ ಅರ್ಥ ಆಗ್ತಾ ಇಲ್ಲ ನನ್ಗೆ.
ಅಲ್ಲಿ ಎಲ್ಲಾರು ಇಟ್ಕೊಂಡು ಕುತ್ಕೊಂಡಿದ್ದಾರೆ.
ಓ, ಅವಳೆಲ್ರು ಗೈಸ್, ಅದು ಫೋನ್ ಹಿಡ್ಕೊಂಡಿದ್ದೀನಿ ಗಟ್ಟಿಗೆ, ಈ ಕಡೆ ಬೀಳ್ದಿರ ಇದು ಯಾವ ಕಡೆ ಬೀಳ್ಲಿ ನಾನು? ನನ್ ಗಾಡಿಲಿ ತೇಲಾಡ್ತಾ ಇದ್ದೀನಿ. ನನ್ ತಂಗಿ ಪಾಪ ಇಸ್ಕೊಂತವಳಂತೆ. ಸ್ವಲ್ಪ ಪವಿ ಏನ್ ಮಾಡ್ತಿದ್ಯಾ ಪವಿ? ನನ್ ತಂಗಿನ ಇವತ್ತು ಅಪ್ಪಚ್ಚಿ ಮಾಡ್ತಾ ಇದೀನಿ ನಾನು, ಅಪ್ಪಚ್ಚಿ. ನಿಮ್ಮ ಫೀಲಿಂಗ್ ಹೆಂಗಿದೆ?
ಏನೂ ಇಲ್ಲ ನನ್ಗಿದೆಲ್ಲ.
ನನಗೆ ಇದಾಗ್ತಾರೆ ಸಿಕ್ಕಿಲ್ಲ, ನೋವಾಗ್ತಾ ಇಲ್ವೇ? ಇಷ್ಟು ಹಿಂಸೆ ಕೊಡ್ತಾ ಇದೆಯಲ್ಲೇ.
ಎಲ್ಲಿಗೆ ಹೋಗ್ಲಿಲ್ಲ, ಸಣ್ಣ ಆಗೋಗ್ತಿದೆ ಸಣ್ಣ. ನೀನ್ ಇಸ್ಕಿಸ್ಕಿದೆ ಸಣ್ಣ. ಜಾಗ ಇದೆ ತೋರ್ಸು.
ಬ್ರೇಕ್ ಹಿಡಿತಾ ಇರೋದು.
ಗಾಡಿ ಬ್ರೇಕ್ ಹಿಡಿತಿದ್ಯಂತೆ ಗೈಸ್.
ಅಲ್ಲಿ ನೋಡಲ್ಲ ಎಷ್ಟು ಜಾಗ ಐತೆ.
ಗೈಸ್, ಇಲ್ಲಿ ಇಲ್ಲಿ ಇನ್ನೊಬ್ರು ಬರ್ಬೋದಿತ್ತು, ಬಟ್ ಅವರೇ ಬಿಡ್ಲಿಲ್ಲ, ಇಬ್ಬಿಬ್ರೆ ಕುತ್ಕೊಬೇಕಂದ್ರು.
ಹೆಂಗ್ ಸಿಕ್ಕಿದ್ಯಾ ನೋಡ್ ನನ್ನ. ಸಣ್ಣ ಆಗೋದೆ ನಾನು, ಸಣ್ಣ ಆಗೋದೆ
ಆ ಪರವಾಗಿಲ್ಲ, ದಪ್ಪ ಐತಲ್ಲ ಬಿಡು.
ನಾನು. ದಪ್ಪ ಇರ್ಲಿಲ್ಲ, ಕ್ಯೂಟ್ ಇದ್ದೀನಿ.
ಹ್ಯಾಪಿಯಾಗಿದೆ ನಮ್ಗೆ ಈಗ ಜೀವನದಲ್ಲಿ ಖುಷಿಯಾಗಿದೆ.
ಸುದೀಪ್ ಅಣ್ಣ, ತೇಜು ಅಣ್ಣ, ಆಮೇಲೆ ನಿತ್ಯ ಅಕ್ಕ, ಶರತ್ ಅಣ್ಣ, we miss you lot. I love you guys.
ಪ್ರೀತಿಗಾಗಿ ಕನಸು ಕಂಡೆ ನಾನು.
Thank you so much. ನಿಮ್ಮೆಲ್ಲಾರನ್ನು miss ಮಾಡ್ಕೊಂತಿದಾರಂತೆ, ರಿಪ್ಲೈ ಮಾಡಿ ನಮ್ಮ ಹುಡುಗಿಗೆ. ಓಕೆ. ಅಂದ್ರೆ ಪವಿ ಮೂತಿನ ಬೋಂಡ ತರ ಮಾಡ್ಕೊಂಡಿದ್ಲು. ನನ್ನ ತಂಗಿಗೆ ಹೊಟ್ಟೆ ಉರಿತಿದೆ, ಆ ಹುಡುಗಿಗೆ ನಾನು ಮುತ್ತು ಕೊಟ್ಟೆ ಅಂತ. ಪವಿ ಏನು ಪವಿ? ಪವಿ ಪವಿ, ನಾನು ಆ ಹುಡುಗಿಗೆ ಮುತ್ಕೊಟ್ಟೆ ಅಂತ ನಿಂಗೆ ಇಷ್ಟ ಕೋಪವ? ತಂಗಿಗೆ ನಾನು ಆ ಹುಡುಗಿಗೆ ಮುತ್ಕೊಟ್ಟೆ ಅನ್ನೋದಕ್ಕೆ ಕೋಪ ಬಂದು ಓಡೋಗ್ತಿದ್ದಾಳೆ. Pavi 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 sorry Pavi
ಬನ್ನಿ, ನಿಮ್ಮ ಹೋಗಿದೆ.
guys, ನನ್ ತಂಗಿ ನನ್ನನ್ನ ಈ ರೇಂಜ್ಗೆ ಇಗ್ನೋರ್ ಮಾಡ್ತಿದ್ದಾಳೆ, ಈ ರೇಂಜ್ಗೆ. ನನ್ನ ಸಂಧ್ಯನ ಲೇಡಿ ಬೊಣ್ಣ. Excuse me miss miss.
ಹೇಳಿಲ್ವಾ ಅವತ್ತೆ ಚಪ್ಲಿನ ಚಪ್ಲಿ ಬಿಡೋ ಜಾಗದಲ್ಲೇ ಬಿಡ್ಬೇಕು ಅಂತ.
ಕೊನೆಗೂ ನನ್ನ ತಂಗಿನ ಕೂಲ್ ಡೌನ್ ಮಾಡ್ಸಕ್ಕೆ ಇದು ತಕ್ಕೊಡ್ತಾ ಇದ್ದೀನಿ. ಓಕೆನಾ? ಖುಷಿನಾ? ಅವಳು ನಂಗೆ ಹಿಂಗ್ ತಕ್ಕೊಡ್ಬೇಕಂತಾನೆ ಕೋಪ ಮಾಡ್ಕೊಂಡ್ಲು ಅನ್ಸುತ್ತೆ ನಂಗೆ ಯಾಕೋ. ಡೌರಾಣಿ ಅಪ್ಪ ನಂಗೇನು ಇಸ್ಕೊಡಲ್ವಾ?
ಏನ್ ಬೇಕು?
ನೀನ್ ಬೇಕು.
ಪಯ್ಯ.
ಸರಿ.
ಏ ಮುಳ್ಳಿ ಇಲ್ಲ ಅದು. ಕೇಳಿದ್ರು ಇಸ್ಕೊಡ್ತಾ ಇಲ್ಲ ಇವಳು. ಅವಳು ಮಾತ್ರ ಅಪ್ಪ ಹತ್ರ ಅಪ್ಪನೇ ಬೇಕು ಅಂದ್ಬಿಟ್ಟು ತುಂಬಾ ಇಸ್ಕೊಂತಾಳೆ, ಮೋಸ ಮಾಡ್ತಾಳೆ, ಮೋಸ. ಕೊಂಡಿದ್ದೊಂದು ಅವಳು ಅವಾಗ್ಲಿಂದ ಎಷ್ಟು ಇಸ್ಕೊಂತಾಳೆ. ಏ ಕುಳ್ಳಿ, ಎಷ್ಟೇ ಇಸ್ಕೊಂತೀಯ ಅವಾಗ್ಲಿಂದ?
ಏಯ್ ಅಕ್ಕ ಅಣ್ಣ ಮರ್ಯಾದೆ ಬರ್ಲಿ.
ಯಾಕೆ ಸಾಕ್ಸದ್ಲು ನಮ್ಮ ಅಪ್ಪಂಗೆ? ನನ್ನ ಹತ್ರ ನೀನ್ ಸಾಕಪ್ಪ ಅಂದೆ, ಇವಾಗ ಏನ್ ಮಾಡ್ತಾ ಇದೀಯ ನೀನು?
ನಾನ್ ಕಾಣ್ತಿದ್ದೀನಾ
ಕಾಣಿಸ್ತಿದ್ಯಾ?
ನಿಮ್ ವಿಡಿಯೋಗ್ರಫಿಗೆ? ನಂದೊಂದು ಸಣ ಸಲಾಮ್
ಇಲ್ಲೊಂದ್ ಸ್ಟಾಪ್ ಹಾಕಿದ್ಲು,
ಮಾಡೋರು.
ಒನ್ ಅವರ್ ಮಾಡ್ತಾಳೀಗ. ಇಸ್ಕೋ, ಇದಿಸ್ಕೊಂಬಿಡು, ಇದಿಸ್ಕೊಂಬಿಡು, ಹಾಕೊಂಬಿಡು.
ನೀನೇ ಹಾಕೊಂಬಿಡೋದನ್ನ.
ಆಯ್ತಾ ನಿಂದು?
ಒನ್ ಫಿಫ್ಟಿ ಅಂತ ಇರ್ತೀಯ ಸ್ವಲ್ಪ.
ಬೇಗ
ಇದು ತಗೊಂಡ್ರೆ ಚೆನ್ನಾಗಿರೋ ತಗೊಂಬೇಕೆ.
ತಗೋ ಬೇಗ. ನೆಕ್ಸ್ಟ್ ಇದಿಸ್ಕೋ.
ಇದು ಹಾಕೊಂಬಿಡು, ಇಲ್ಲ ಹಾಕೊಂಬಿಡು, ಇಲ್ಲಿ
ಇಲ್ಲ ಇದಾಗ ಇದಿಸ್ಕೋ. ಇದು ನನ್ಗೆ ಅದನ್ನೇ ತಕೊಂಬಿಡೆ, ನಿನ್ ಕಿವಿಗೆ ಹಾಕ್ತೀನಿ.
ಹಿಂಗ್ ನೇತಾಕ್ತೀನಿ ಬಾ. ಅಲ್ಲಿ ಯಾರನ್ನ ತೋರಿಸ್ತಿದ್ಯೆ?
ಅಭಿಮಾನಿಗಳು ಸಂಧ್ಯಾ, ಅಭಿಮಾನಿಗಳು.
ಮೆಜೆಸ್ಟಿಕ್ ವೈಬ್ಸ್ ಕೊಡ್ತಿದೆ, ಮೆಜೆಸ್ಟಿಕ್ ವೈಬ್ಸ್.
ಕೇಳಿಸ್ತಾ ಇಲ್ಲ.
ಗೈಸ್, ಇವತ್ತು ಅವಳಲ್ಲಿ ಮೆಜೆಸ್ಟಿಕ್ ವೈಬ್ಸ್ ಕೊಡ್ತಿದೆ, ಮೆಜೆಸ್ಟಿಕ್ ವೈಬ್ಸ್.
ಉಲ್ಟಾ ಹಾಕೊಂಡಿದ್ಯಾ ಅಲ್ಲಿ?
Angel, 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 you are.
ಮತ್ತೆ ಏನ್ ಇಸ್ಕೊಬೇಕಂತ ನೋಡ್ತಾ ಇದ್ಯಾ? ಒಂದು ಅವಲಿಂದ ಇವಳೆ ಇಸ್ಕೊಂಡು.
ಗೈಸ್, ಜಾತ್ರೆಗೆ ಬಂದ್ರೆ ಹೆಣ್ಮಕ್ಳು ಶಾಪಿಂಗ್ ಮಾಡಿಲ್ಲ ಅಂದ್ರೆ ಹೆಂಗೆ? ದಿನ ನಾನು ಕಿರ್ಚ್ತಿದ್ದೆ, ಇವಾಗ ಫಸ್ಟ್ ಟೈಮ್ ತಲೆ ನೋವ್ತಿದೆ ನನ್ಗೆ. ಹಾ,
ಸಂಧ್ಯಾ
Hi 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 hi
ಹ್ಯಾಪಿಯಾಗಿದೆ, ಹ್ಯಾಪಿಯಾಗಿದೆ, ನಂಗೆ ಈಗ ಜೀವನದಲ್ಲಿ ಖುಷಿಯಾಗಿದೆ.
ಸಿ ಎಲ್ರು ಜಾತ್ರೆಗೆ ಬರ್ತಾರೆ, ಆರಾಮಾಗಿ ಎಂಜಾಯ್ ಮಾಡಿ ಹೋಗ್ತಾರೆ. ಬಟ್ ನನಗೇನ್ ಅನ್ಸ್ತಿದೆ ಅಂದ್ರೆ, ನಾನು ಇಲ್ಲೊಂದು ಯಾವ್ದಾದ್ರು ಬಜ್ಜಿ ಬೋಂಡ ಅಂಗಡಿ ಇಕ್ಬೇಕಿತ್ತು ಅನ್ಸ್ತಿತ್ತು.
ಇಕ್ಬಿಡ ನೋಡು, ಒಳ್ಳೆ
ಒಳ್ಳೆ ಬಿಸ್ನೆಸ್ ಬಿಸ್ನೆಸ್ ಬಿಸ್ನೆಸ್.
ಸುಮ್ಮನೆ ಇಷ್ಟೆಲ್ಲ ಓದೋದೇ ಬೇಡ, ಒಂದ್ ಜಾತ್ರೆಲಿ ಅಂಗಡಿ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಸಾಕು, ಅಲ್ಲೇ ಆಗೋಯ್ತು.
ಅದಕ್ಕೆ ನನ್ನ ತಂಗಿ ಓದ್ತಾ ಇಲ್ಲ. ಫ್ಯೂಚರ್ ಏನಾಗ್ಬೇಕು ಅನ್ಕೊಂಡವಳು ನನ್ನ ತಂಗಿ ಬಜ್ಜಿ ಬೋಂಡ ಮಾಡ್ತಾಳೆ.
ನಾನು ಆಕ್ಚುಲಿ ಗೋಲ್ಗಪ್ಪ ಅಂಗಡಿ ಇಕ್ಕಣ ಅಂತ ಇದ್ದೀನಿ, ಇಲ್ಲ ಅಂದ್ರೆ ಬಾರಿ ಇಕ್ಕಣ ಅಂತ ಇದ್ದೀನಿ.
ಬರೀ ನಮ್ಮ ಮನೇಲಿ ಎಲ್ರು ಬಾರಿಕ್ಕವ್ರೆ ಗುರು. ನೋಡ್ಬಿಡ್ತೀನಿ ಅದ್ ಯಾರ್ಯಾರು ಅದೇನೇನ್ ಬಿಸ್ನೆಸ್ ಮಾಡ್ತಾರೆ ಅಂತ.
ನಾನು ಟ್ರೈ ಮಾಡ್ತೀನಿ, ಅದು
ಹಾಕೋ, ಅದೇನೋ ಹಾಕೊಬೇಕು ಹೇಳ್ಬೇಕಂತಿದ್ದಲ್ಲ.
ಇದು ನನ್ಗೆ ಸೆಟ್ ಆಗೋದು ಅಂತ ಹೇಳಕ್ ಬಂದೆ.
ಅಂದ್ರೆ ನಾನ್ ಚೆನ್ನಾಗ್ ಕಾಣ್ತಿರ್ಲಿಲ್ಲ. ಕ್ಯೂಟಾಗಿ ಕಾಣ್ತಿದ್ಯಾರು, ಒಂದ್ ಸ್ಮೈಲ್ ಕೊಡು. ಹಿಂಗಣ್ಣು, ಹಿಂಗೆ ಹಿಂಗೆ ಹಿಂಗೆ
Angel, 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 angel. You.
ಕ್ಯೂಟಾಗಿ ಕಾಣ್ತಾವಳು ನನ್ ತಂಗಿ.
ನಂಗತ್ತ
ಸೊಟ್ ಸೊಟ್ಟಗಿದ್ಯಾ? ಆ ಮೂಗ್ ನೋಡು, ಆ ಮೂಗ್ ನೋಡಿ ನೀವು, ಮೌಂಟೇನ್ ಮೂಗ್. ಒಯ್ ಹಂಗೆ ಹಿಂಗೋಗಿ ಹಿಂಗೋಗಿ ಹಿಂಗೆ ಎಗ್ರಿದ್ರೆ ವಾಪಸ್ ಇಲ್ಲಿ ಬಿದ್ದಿರ್ತಾನೆ.
ನಿಂದ ಮೂಗು ಹಂದಿ ಮೂಗು,
ನಿನ್ ಮೂಗು
ಅದೇನ್ ಮಾಡಕ್ಕಾಗಲ್ಲ, ಲಾಸ್ಟ್ ಅಲ್ಲಿ ಉಟ್ಬಿಟ್ಟಿದೀರಲ್ವಾ, ಅದಕ್ಕೆ ನಮ್ಮಮ್ಮ ನನ್ಗೆ ಏನು ಅದು ಪ್ರೋಟೀನ್ ಅದೆಲ್ಲ ಕಮ್ಮಿ ಸಿಕ್ಬಿಟ್ಟೈತೆ ನನಗೆ.
ನೆಟ್ಟಗೆ.
ಅದಕ್ಕೆ ಕಪ್ಪು ಕೊಟ್ಟಿರೋದು, ನಾನು ಕಪ್ಪು ಕೊಟ್ಬಿಟ್ಟಿದೀನಿ.
ನನ್ ತಂಗಿ ಲಾಜಿಗೆ ಒಂದ್ ಸೆಲ್ಯೂಟ್. ಕ್ರೇಜಿ ಗೈಸ್, ಚೆನ್ನಾಗಿ ಕಾಣ್ತಿದ್ಯಾ? ನಂದಕ್ಕೆ ನನ್ ನನ್ ಸ್ಮೈಲ್ಗೆ ನಾನೊಂದು ಚೆನ್ನಾಗಿರೋ ಮ್ಯೂಸಿಕ್ ಹಾಕ್ತೀನಿ.
ಚಿಲ್ರೆ ಇಲ್ಲ, ಚಿಲ್ರೆ ಇಲ್ಲ, ಮುಂದಕ್ಕಾಗು.
ನಿನ್ ಸ್ಮೈಲ್ಗೆ ಹಾಕ್ತೀನಿ ನೋಡು ಮ್ಯೂಸಿಕ್.
ಅದಕ್ಕೆ
ಸುಮ್ ಸುಮ್ನೆ ಹೊಡಿಬೇಡ. ಇರಿ ನೋಡು, ನನ್ ತಂಗಿನ ಕಾಲ್ ಬೀಳ್ಸ್ಕೊಳ್ಳೋದು is very easy.
ನೋಡಿ,
Pavi Pavi ಬಿತ್ತು ಪವಿ, ಸ್ವಲ್ಪ ಎತ್ಕೊಡೆ ಕಾಲ್ ಬ ನೀನೇ ತಾನೇ ಕಾಲ್ ಗೇಟ್ ಮಾಡಿದ್ದು. ಪವಿ ಪವಿ ದೀರ್ಘ ಆಯುಷ್ಮಾನ್ ಭವ. ಪವಿ ದೀರ್ಘ ಆಯುಷ್ಮಾನ್ ಭವ.
ನಿಂಗೆ ಮಾಂಗಲ್ಯ ಪ್ರಾಪ್ತಿರಸ್ತು.
Hello light going up yeah there what ಕತೆ?
Yeah, East Point Hospital function going on yeah.
Oh ಹಾ,
Full ಹುಡುಗಿರೆಲ್ಲ ಸೀರಿಯಸ್ ವೇರಿಂಗ್ ಯಾ.
ಹುಡುಗಿ serious wearing. Didn't you see ಹುಡ್ಗಾಸ್ ಹುಡ್ಗಾಸ್ what wearing?
ಏ ಹುಡುಗ ಶರ್ಟ್ ಪಂಚೆಯ ಅವ್ರನ್ನ
ಓ ಅಲ್ಲಿ ಬೋಳಿವಳು. My college days full colour colour ಜಾತ್ರೆ ನಡೀತಿದೆ ಅಲ್ಲ ಅಲ್ಲಿ. Colour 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 colour. ಹೋಗ್ಬಿಡ ಅವ್ರ ಅಂಗಡಿ ಒಳಗಡೆ ಹೋಗ್ಬಿಡ, ಹೋಗ್ಲಿ.
ಹೋಗ್ಲಾ ಅಲ್ಲಿ ನಿಲ್ಸ ಅಲ್ಲಿ.
ಗೈಸ್, ಇವಳು ತಗೊಂಬಂದ್ ಗಾಡಿ ನಿಲ್ಸಿ ಅಂದ್ರೆ ಇಲ್ಲಿ ನಿಲ್ಸವಳು ಅಕ್ಕ.
ಹ್ಞೂ ಅಷ್ಟೇ ಓನರ್ ನಾನು.
ಹ್ಞೂ, ಓನರ್ ಓನರ್ ಬಾಯಿ ಮೇಲೆ ಬರ್ಲಿಟ್ಕೊಬೇಕು.
ಹೋಗ್ ಹೋಗ್ ನಾನು
ಚಾಕ್ಲೇಟ್ ನಡಿ. ನಾನು ನಿನ್ ಸರ್ವೆಂಟ್ ಅಲ್ಲ.
ಗಾಡಿ
ನಿಂಗ್ ಬೇಕಂದ್ರೆ ನೀನ್ ಇಳಿಬೇಕು, ನಡ್ಕೊಂಡ್ ಬರ್ಬೇಕು ಅಲ್ಲಿ ತನಕ. ನಾನ್ ಕೊಡ್ತೀನಿ ಪಪ್ಪ ಫೋನ್.
ಎಲ್ಲಿ ಅದು ನಮ್ಮಪ್ಪನ ಮೊಬೈಲು ಹೇಳ.
ಆಯ್ತು ನೋಡಿ, ಇಳಿ ಮೊದ್ಲು.
ನೀನ್ ಇಳಿಯೇ, ನಾನು ಇಳಿಯಕ್ಕೆ.
ನೀ- ನೀನ್ ಬಾರಕ್ಕೆ ಗಾಡಿ ಹಿಂದೆ ಹೊಲ್ಟೋದ್ರೆ ಅವಾಗ ಏನ್ ಮಾಡ್ಲಿ? ಗಾಡಿ ಒಂದೇ ಇರೋದು.
So funny Pavi, you doing moye moye?
Fact yeah fact. Your fact, that is fact.
What are rhyming baby? Chocobar ಕಾಣ್ತಾ ಇಲ್ಲ, ಚೊಕೊಬಾರ್.
ಏ ಚಾಕೋಬಾರ್ ಇಲ್ಲೇ.
ನನಗೂ ಸುರಿತಿದೆ, ಆದ್ರೂ ಐಸ್ ಕ್ರೀಮ್ ತಿನ್ಬೇಕು.
ಏ ಎತ್ಕೊಂಡು ಹೋಗ್ಬಿಡ.
ಎತ್ಕೊಂಡು ಹೋಗ್ಬಿಡ. ಏ ನಾನು
ಏ ನಾನು ಹೇಳಿದ ಕಾಸು ಕೊಡು.
ಪವಿ, ನಾನಂತೂ ಇದ್ರಲ್ಲಿಲ್ಲ, ನೀನು ಎತ್ಕೊಂಡು ಹೋಗ. ನನ್ನ ಮಾನ ಮರ್ಯಾದೆ ಯಾಕೆ ಕಳೀತೀಯ ನಿನ್ ಜೊತೆ? ನೀನು ಯಾರಂತಾನೆ ನನಗೆ ಗೊತ್ತಿಲ್ಲ ಅವಾಗ. ಎಷ್ಟು ಪವಿ?
Hundred and ten
Pavi ಕಾಸಿಲ್ಲ, ಅಲ್ಲಿ ಏನಾದ್ರು ಕೆಲ್ಸ ಅಲ್ಲ, ಅಲ್ಲೇನಾದ್ರು ಕೆಲಸ ಇದ್ರೆ ಕೇಳಲ್ಲ ಅವ್ರಿಗೆ.
Kinder Joy
ಏ ಏನ್ ಮಾಡ್ತಾ ಇದೀನಿ ಪವಿ? ಪವಿ ಕಾಸಿಲ್ಲ ಪವಿ, ಹೇಳು ಪವಿ, ಯಾಕೆ ಹಂಗ್ ಬಚ್ಚಿಕೊಂತಿದ್ಯಾ?
ಕೊಡು ಬೇಗ.
ಕಾಸಿಲ್ಲ, ಯಾವ್ದಾದ್ರು ಕೆಲ್ಸ ಕೇಳಲ್ಲ?
ಅಣ್ಣ ನೋಟ್ ಅನ್ಕೊಂಡಿಲ್ಲ ಯಾಕೆ
ಅಲ್ಲ, ಪಾತ್ರೆ ತೊಳೆ ಕೆಲ್ಸ ಈ ಮಾಡ್ತೀಯಾ? ಇಲ್ಲ ಕೇಕ್ ಮಾಡೋ ಕೆಲ್ಸ? ಗೈಸ್, ಇವಾಗ ಏನಾಯ್ತು ಸೀನ್ ಅಂದ್ರೆ, ಪಪ್ಪ ಫೋನ್ ತಗೊಂಬಂದ್ಬಿಟ್ಟಿದೀವಿ, ಪಾಸ್ವರ್ಡ್ ಏನಂತಾನೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದೀವಿ ಇಬ್ರು.
ನಾನ್
ಅಲ್ಲಿ ಪೇಮೆಂಟ್ ಆಗ್ತಾ ಇಲ್ಲ. ಚಾಕ್ಲೇಟ್ ದೊಡ್ಡದಾಗ ತಗೊಂಡು ಓಪನ್ ಕೂಡ ಮಾಡ್ಬಿಟ್ಟಿದ್ಲು ಪವಿ. ಇಲ್ಲ ಅಂದಿದ್ರೆ ನಾನೇನಿಲ್ಲ, ಅವಳಿಗೆ ಅಲ್ಲಿ ಕೆಲ್ಸಕ್ಕೆ ಬಿಟ್ಬಿಟ್ಟು ಹೋಗ್ತಿದ್ದೆ ಮನೆಗೆ. ಯಾವ ಕೆಲಸ ಆದ್ರೂ ಮಾಡ್ತಿದ್ದೆ ಅಲ್ವಾ ಪವಿ?
ನಿನ್ನೆ ಬಿಟ್ಬಿಟ್ಟು ಹೋಗ್ತಾ ಇದ್ದೆ.
ನಾನೆಲ್ಲಿ ನಾನು ಬಿಟ್ಟು ಹೋಗ್ತಿದ್ದೆ, ನಾನು ನಿನ್ನನ್ನು ಬಿಟ್ಟು ಹೋಗ್ತಿದ್ದೆ.
ನಿನ್ ಕಿಡ್ನಿ ಬರ್ತಾ ಇದೆ, ಕಿಡ್ನಿ.
ಒಂದ್ ಐಸ್ ಕ್ರೀಮ್ಗೋಸ್ಕರ ಕಿಡ್ನಿ. ಪಾಪ ಗೊತ್ತು ತಾನೆ ನಿನ್ನ ಹೆಸರು ಪವಿ ಅಲ್ಲ ಕಾಡ್ಪಾಪ ಅಂತ. ಹೆವಿ ಲೇಟ್ ಆಗಿದೆ. ಸೊ ಇವಾಗ ಮನೇಲಿ ಬೈಸ್ಕೊಬೇಕು, ಅಪ್ಪನೂ ಬೈಸ್ಕೊಳ್ಳುತ್ತೆ ನಮ್ಮ ಜೊತೆ, ಅದೇನು ದೊಡ್ಡ ವಿಷಯ ಅಲ್ಲ. ಕ್ಷೇಮವಾಗಿ ಮನೆಗೆ ಬಂದಿದ್ದೇವೆ. ಜಾತ್ರೆಯಲ್ಲಿ ಏನೇನು ಇಸ್ಕೊಂಡಿದ್ದೀವಿ ಅಂದ್ರೆ, ಇದೊಂದು ಇಸ್ಕೊಂಡ್ವಿ. ಜಾಸ್ತಿ ಪರ್ಲ್ಸ್ ಆಗೋಯ್ತು, ನಾವು ಒಂದೊಂದು ಇರಬೇಕಿತ್ತು, ಇಲ್ಲೊಂದಂದ್ರೆ ಇಲ್ಲೊಂದು ಇಲ್ಲೊಂದು ಆ ಥರ ಇರಬೇಕಿತ್ತು, ಇದು ಜಾಸ್ತಿ ಆಯಿತು.
ಬೇಡ ಬೇಡ ಬೇಡ.
ಇದು ನನ್ನ ತಂಗಿ ಸೆಲೆಕ್ಟ್ ಮಾಡಿದ್ದು ಅಂತ ಇಸ್ಕೊಂಡೆ. ಇದೊಂದು ಇಸ್ಕೊಂಡಿದ್ದೀವಿ. ಇದು ಇವಳು ಹಾಕೊಂಡ್ರೆ ಕ್ಯೂಟ್ ಆಗಿರುತ್ತೆ. ಏ ಕ್ಯೂಟ್. ಇಷ್ಟು ಇಸ್ಕೊಂಡಿದ್ದೀವಿ. ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಕೊನೆಗೆ ಲಾಸ್ಟ್ ಬಟ್ not least subscribe ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಬಾಯ್ ಬಾಯ್.
ಏ ನೋಡ.